ಆ ಫೋಟೋ ನನಗೆ ಇನ್ನೂ ಇದೆ.
ಯಾವಳ ವಿಡಿಯೋ ಆಫ್ ಮಾಡಿ ಫಸ್ಟ್. ನೀನ್ ಇವಾಗ ಇಷ್ಟ ಇಲ್ಲ, ಇಷ್ಟೇ ಇಷ್ಟ ಅಂದ್ರೆ ನಮಗೆ ಬೇಜಾರಾಗಲ್ಲ.
ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಸೇಫ್ ಆಗಿರುತ್ತೆ. I love you.
Hi guys, welcome back to my YouTube channel Prathis vlog. So ಬನ್ನಿ, ಈ ನನ್ನ ವ್ಲಾಗ್ನಲ್ಲಿ ಇವತ್ತು Q and A interesting ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದು ಏನಪ್ಪಾ ಅಂತಂದ್ರೆ, ಅದು ಯಾರ ಜೊತೆ ಮಾಡ್ತಾ ಇದ್ದೀನಿ ಅಂತಂದ್ರೆ obviously with my husband. So Kushi ಜೊತೆ ಮಾಡ್ತಾ ಇದ್ದೀನಿ Q and A challenge, ಓಕೆನಾ? ಸೊ ಅದು ಅಲ್ಲದೆ ಅದರಲ್ಲಿ ಇನ್ನೂ ಒಂದು ಟ್ವಿಸ್ಟ್ ಇದೆ. ಏನಪ್ಪಾ ಅಂದ್ರೆ, ಇಷ್ಟು ದಿನ ನಮ್ಮ ಖುಷಿ ಎಷ್ಟು ಜನ ಎಷ್ಟು ದಿನ ಎಷ್ಟು ನಗಾಡ್ತಾ ಇದ್ರು, ಮೀನ್ಸ್ ಯಾವಾಗಲೂ ನಗಾಡ್ತಾ ಇದ್ರು, ಮತ್ತೆ ಸಮ್ಟೈಮ್ಸ್ ಜೋರಾಗಿ ಜಾಸ್ತಿ ಮಾತಾಡಲ್ಲ ಅಂತ ಎಲ್ಲ ಹೇಳ್ತಾ ಇದ್ದೆ ಅಲ್ವಾ? ಬಟ್ ಇವತ್ತು ನೀವು ಯಾರು ನೋಡಿಲ್ಲ ಅಲ್ವಾ ಖುಷಿ ಹೆಂಗೆ ಸಿಟ್ಟು ಮಾಡ್ಕೊಂತಾರೆ ನನ್ನ ಮೇಲೆ ಅಂತ. ಸೊ ಇವತ್ತು ಖುಷಿ ಹೆಂಗೆ ಸಿಟ್ಟು ಮಾಡ್ಕೊಂತಾರೆ ಅಂತ ನಿಮ್ಮ ಮುಂದೆ ತೋರಿಸ್ತೀನಿ ಈ ಒಂದು Q and A ಒಂದು ಚಾಲೆಂಜಿಂಗ್ ವಿಡಿಯೋದಲ್ಲಿ. ಸೊ ಏನು ಅಂತ ಅಂದರೆ, ಅವರು ನಾನು ಇಬ್ಬರು ಕುತ್ಕೊಂಡು Q and A ನಾ ಗೇಮ್ನ ಆಡಿಸ್ತೀನಿ. ಆದರೆ ಖುಷಿಗೆ ಗೊತ್ತಿಲ್ಲದೆ ನಾನು ನಾನು ಮಾಡೋ ಪ್ರ್ಯಾಂಕ್, ಲಾಸ್ಟ್ ಪ್ರ್ಯಾಂಕ್ ವಿಡಿಯೋದಲ್ಲಿ ಎಲ್ಲರಿಗೂ ಖುಷಿ ಪ್ರ್ಯಾಂಕ್ ಮಾಡಿದ್ದಾರೆ ಅಲ್ವಾ? ಬಟ್ ಇವತ್ತು ನಾನು ಖುಷಿಗೆ ಪ್ರ್ಯಾಂಕ್ ಮಾಡೋಣ ಅಂತ ಇದ್ದೀನಿ ಗಾಯ್ಸ್. ನೋಡೋಣ ಬನ್ನಿ ಇದು ಯಾವ ಥರ ಆಗತ್ತೆ ಅಂತ. ನನಗೆ ಸೀರಿಯಸ್ಲಿ ಪ್ರ್ಯಾಂಕ್ ಮಾಡೋದು ತುಂಬ ಕಷ್ಟ, ನಾನು ಬೇರೆಯವ್ರಿಗೆ ಪ್ರ್ಯಾಂಕ್ ಮಾಡೋದು ಕಷ್ಟ. Let see, ನೋಡೋಣ. ಅದು ನಮ್ಮ ಪ್ರ್ಯಾಂಕ್ ಬಾಸ್ ಅವರಿಗೇನೆ ನಾನು ಪ್ರ್ಯಾಂಕ್ ಮಾಡ್ತೀನಿ ಅಂತ ಅಂದರೆ ನೋಡೋಣ. ಬಟ್ ನನ್ನ ಹತ್ರ ಅವ್ರು ಪಕ್ಕ ಪ್ರ್ಯಾಂಕ್ ಆಗೇ ಆಗ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. Let see, ಅವ್ರು ಕೇಳೋ, ನಾನು ಆ್ಯಕ್ಚುಲಿ ನಾನು ಅನ್ಕೊಂಡಿರೋದು ಫೈವ್ ಫೈವ್ ಕ್ವಶನ್ಸ್ ಅಥವಾ ಟೆನ್ ಟೆನ್ ಎಷ್ಟಾದರೂ ಒಂದು ಕ್ವಶನ್ಸ್ನ ಕೊಟ್ಬಿಟ್ಟು ನಾನು ಫೈವ್ ಮತ್ತು ಅವ್ರು ಫೈವ್ ಅಂತ ಹೇಳ್ಬಿಟ್ಟು ನೋಡೋಣ. ಬಟ್ ನಾನು ಫಸ್ಟ್ ಹೇಳ್ ಹೇಳ್ಬಿಡ್ತೀನಿ, ಆಮೇಲೆ ಅವ್ರಿಗೆ ನಾನು ಅವ್ರು ನನಗೆ ಕ್ವಶನ್ಸ್ ಕೇಳುವಾಗ ನಾನು ಫುಲ್ಲು ಇರಿಟೇಟಿಂಗ್ ಆನ್ಸರ್ನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಗಾಯ್ಸ್. ಫುಲ್ ಅವ್ರಿಗೆ ಇರಿಟೇಟ್ ಆಗಬೇಕು ಆ ಥರ ನಾನು ಆನ್ಸರ್ ಮಾಡೋಣ ಅಂತ ಅನ್ಕೊಂಡು ಅವರಿಗೆ ಕೋಪ ಬರ್ಸೋಣ ಅಂತ ಇದ್ದೀನಿ. ನೋಡೋಣ ಅವರು ಕೋಪ ಮಾಡ್ಕೊಂತಾರ ಮಾಡ್ಕೊಳಲ್ವಾ. ಬಟ್ ಅವರಿಗೆ ಸೀರಿಯಸ್ಲಿ ಬೇಗ ಕೋಪ ಬಂದ್ಬಿಡುತ್ತೆ. ಬಟ್ ಈ ವಿಡಿಯೋ ಥ್ರೂ ನಾನು ನಿಮಗೆ ಅದನ್ನು ತೋರಿಸ್ಬೇಕು ಅಂತ ಇದ್ದೀನಿ. ನೋಡೋಣ ಈ ಒಂದು ವಿಡಿಯೋ ಹೆಂಗಾಗತ್ತೆ ಅಂತ ನನಗೂ ಗೊತ್ತಿಲ್ಲ. ಈಗ ಅವ್ರು ಬಂದ್ಬಿಡ್ತಾರೆ, ಓಕೆನಾ? ನೋಡೋಣ ಅವರಿಗೆ ಯಾವ ಥರ ನಾನು ನಾನೇ ಎನರ್ಜಿ ತೊಗೊಬೇಕು ಅವ್ರಿಗೆ ಪ್ರ್ಯಾಂಕ್ ಮಾಡಬೇಕು ಅಂತ ಅಂದರೆ, ಅವ್ರು ಬರೋಷ್ಟರಲ್ಲಿ ಬೇಗ ಹೋಗಿ ಮ್ಯಾಗಿ ಮಾಡ್ಕೊಂಬಂದ್ಬೇಡ, ಯಾಕೆಂದರೆ ಅವ್ರಿಗೂ ಸುಸ್ತಾಗಿ ಬಂದಿರ್ತಾರಲ್ವ ಸ್ಟ್ರೈನ್ ಆಗಿ ಅವಕ್ಕೆಲ್ಲ ಮುಗಿಸಿ. ಸೊ ಅವ್ರಿಗೊಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ನ ತಿನ್ನಿಸಿ ಆಮೇಲೆ Q and A start ಮಾಡೋಣ, ಓಕೆನಾ? ಅವ್ರು ಬಂದ ತಕ್ಷಣ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಅಲ್ಲಿ ತನಕ ನಾವು ಮ್ಯಾಗಿ ಮಾಡ್ಕೊಂಬರೋಣ ಬನ್ನಿ. ಇನ್ನೊಂದೇನು ಅಂದರೆ, ನನಗೆ ಖುಷಿನ ಪ್ರ್ಯಾಂಕ್ ಮಾಡೋಕ್ಕೆ ತುಂಬ ಎಕ್ಸೈಟ್ ಆಗಿದ್ದೀನಿ. ಬಟ್ ಅವರಿಗೆ ಇದು ಪ್ರ್ಯಾಂಕ್ ಅಂತಾನೆ ಗೊತ್ತಿರಲ್ಲ ಗಾಯ್ಸ್. ಅವರು ಜಸ್ಟ್ Q and A ಅಂತ ಅನ್ಕೊಂಡು ಬಂದು ಕೂತಿರ್ತಾರೆ.
ಅವ್ರನ್ನ ಹೆಂಗೆ ಕೋಪ ಬರೋದು? ಆದರೂ ನಾನು ಇರಿಟೇಟಿಂಗ್ ಆಗಿದ್ದಾಗಲಿ ಸಿಟ್ಟು ಎಷ್ಟು ಮಾಡಿಕೊಂಡ್ರು ಪರವಾಗಿಲ್ಲ, ಇದನ್ನು ನಾನು ನನಗೇನೋ ಒಂದ್ಸತಿ ತೋರಿಸ್ಬೇಕು ಅಂತ ನನಗೂ ಆಸೆ ಆಯಿತು. ಯಾವಾಗಲೂ ನಗಾಡ್ತಾನೆ ಇರ್ತಾರಲ್ವಾ, ಒಂದ್ಸತಿನಾದರೂ ಅಟ್ಲೀಸ್ಟ್ ಸಿಟ್ಟು ಮಾಡೋದನ್ನ ತೋರಿಸ್ಬೇಕು ನಾನು ನನ್ನ ನನ್ನ ವ್ಲಾಗ್ನಲ್ಲಿ. ಸೊ ಹಂಗಾಗಿ ನಾನು ಇದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಫೈನಲಿ ಮ್ಯಾಗಿ ರೆಡಿ ಅಂತ ನಾನು ಇಷ್ಟೊತ್ತಾರು ಖುಷಿ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಬಂದೆ ಬಂದೆ. ಹಂಗ ತಟ್ಟದು. ವಿಡಿಯೋ ವಿಡಿಯೋ ಮಾಡಿದ್ದೀನಿ
ಬೇಡ ಏನಕ್ಕೆ ಬಂದ ತಕ್ಷಣ
ನಮ್ಮ ಮನೆಯವ್ರನ್ನ ತೋರ್ಸೋಣ, ನಮ್ಮ ಹಸ್ಬೆಂಡ್ನ ತೋರ್ಸೋಣ ಅಂತ ವಿಡಿಯೋ.
ಏನಕ್ಕೆ
ಏನ್ ಗೊತ್ತಾ, ಇವತ್ತು ಇವತ್ತು Q and A.
ನಾನೇ ಸುಸ್ತಾಗೋಗಿದೆ ಅಂತ ಇಲ್ಲಿ ಸುಸ್ತಾಗಿ ಸಾಕು.
ಏ
ಇವತ್ತು ಹೆವಿ ಟ್ರಾಫಿಕ್ ಅಂತ.
ಆಯ್ತು, ಇವಾಗಲೇ ಮಾಡ್ಸಲ್ಲ, ನೀನು ಹೋಗಿ ಫ್ರೆಶ್ ಅಪ್ ಆಗಿ
ಮತ್ತೆ ನಂಗೆ ತಿನ್ನಕ್ಕೆ ಏನಾರು ಬೇಕು, ಹೊಟ್ಟೆ ಹಸಿತಾ ಇದೆ.
ಟನ್ ಆಯ್ತು, ತಿನ್ನಕ್ಕೂ ನಾನು ಕೊಡ್ತೀನಿ.
ಏನಕ್ಕೆ ಏನ್ ಕೇಳ?
Q and A ಏನಿಲ್ಲ, ಜಸ್ಟ್ ಫೈವ್ ಕ್ವಶನ್ಸ್ ಅಷ್ಟೇ. ನಾನು ಫೈವ್, ನೀನು ಫೈವ್.
ನಾನೇನು ರೆಡಿನೇ ಆಗಿಲ್ಲ.
ನೀ ಏನು ರೆಡಿ ಏನಾಗದ್ ಬೇಡ, ಒಂದು ಐದು ನಿಮಿಷ ರೆಡಿ ಆಗ್ಬೋದು.
ನಾನು
ನಾನು ತಿನ್ನ ತಿಂಡಿ ತಿನ್ನಕ್ಕೂ ಕೊಡ್ತೀನಿ ಮ್ಯಾಗಿ.
ಏನ್ ಮಾಡಿದ್ದೆ? ಇದ್ರೆ ಓಕೆ, ತಿನ್ನಕ್ ಬೇಕು, ಹೊಟ್ಟೆ ಹಸಿತಾ ಇದೆ ಫಸ್ಟ್ ನನಗೆ.
ಹ್ಞೂ ಆಯ್ತು, ಬಾಯಿಲಿ ಬಾಯಿಲಿ
ನಾನು ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಲ್ಲ, ಇದ್ರಲ್ಲೇ ಮಾಡ್ತೀನಿ.
ಪ್ಲೀಸ್ ಫ್ರೆಶ್ ಅಪ್ ಬಂದ್ಬಿಡು. ಅವಾಗ ನಿನಗೂ ಒಂಥರ ಇದಿರುತ್ತೆ, ಫ್ರೆಶ್ ಆಗಿ Q and A ಮಾಡ್ಬೋದು. ಮಾಡ್ತೀನಿ ಮಾಡ್ತೀನಿ ನನ್ನ ಮಗಂಗೆ ಚೆನ್ನಾಗಿ ಮಾಡ್ತೀನಿ. Let's see, ನೋಡೋಣ. ಹಾ, ನೀನು ಫ್ರೆಶ್ ಅಪ್ ಆಗು, ಕೊಡ್ತೀನಿ.
ಹೆವಿ ಟ್ರಾಫಿಕ್ ಇತ್ತು ಇವತ್ತು. ಅದೆಲ್ಲ ಊರಿಗೆ ಹೋಗ್ತಾ ಇದಾರಲ್ಲ ನಾಳೆ ನಾಳೆ. ನೀನು ಹೋಗಲ್ಲ ಚಿನ್ನ ದೀಪಾವಳಿಗೆ?
ನಾವು ಹೋಗ್ದಂಗೆ ಇರ್ತೀವಾ?
Okay, it's a Maggi time. ಹಿಂಗಿದೆ ತಿನ್ನೋದ್ ಬಿಟ್ಟು ಹಿಂಗಿದೆ ಹೇಳೋ.
ಸಕ್ಕತ್ತಾಗಿದೆ. ಫೈನಲಿ
ತಡಿಯೋ, ಸ್ಟಾರ್ಟ್.
ನಮ್ಮ ಮನೆಯವರಂತೂ ಫುಲ್ಲು ಜಿಡ್ಡು. ಹ್ಮ್, ಸರಿ ಆಯ್ತು.
ಹ್ಮ್ ಲೆಟ್ಸ್
ಹ್ಮ್ ರೆಡಿನಾ?
ನೀನೇ ಹೇಳ್ಚಿನ.
ಹ್ಮ್
ನಾನು let start. Okay,
start. ಈಗ ಕ್ವಶನ್ಸ್ ಎಲ್ಲ ರೆಡಿ ಮಾಡಿದ್ದೀರಾ ಖುಷಿ?
ಕ್ವಶನ್ಸು ಪರವಾಗಿಲ್ಲ, ಸಿಲ್ಲಿ ಅನ್ಸ್ಬೋದು ನನಗೆ.
ಹ್ಮ್
ಮತ್ತೆ ನೀ ಟೈಮ್ ಕೊಟ್ಟಿಲ್ಲ, ಹೊಟ್ಟೆ ಬೇರೆ ಹಸ್ತಿತ್ತು.
ಹ್ಮ್ ಹ್ಮ್
ನಂಗೆ ಏನು ಗೊತ್ತಾ, ಫೈವ್ ಅಷ್ಟೇ ತಾನೆ ಆಲ್ಮೋಸ್ಟ್ ಅಂದರೆ ಹ್ಞೂ ಮಾಡಿದ್ದೀನಿ.
ಹ್ಮ್
Okay, done. ನೀನು
ನಾನು ರೆಡಿ ಮಾಡಿ ಫೋನ್ ಕೈಯಲ್ಲೇ ಇಟ್ಕೊಂಡು ನಿಂತಿ ಕೂತಿದ್ದೀನಿ.
ತೋರ್ಸು.
ಏನು ಏನಿಲ್ಲ.
ಫಸ್ಟ್ ನಾನು ಕ್ವಶನ್ ಕೇಳ್ತೀನಿ, ಆಮೇಲೆ ನೀನು ನನಗೆ ಕ್ವಶನ್ ಕೇಳ್ಬೋದು. Okay okay done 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 done.
Done done done.
Start ಮಾಡೋಣ ಕ್ವಶನ್ಸ್ ಕೇಳೋಕ್ಕೆ ನಮ್ಮ ಖುಷಿಯವರಿಗೆ. ನೋಡ್ಕೊಂಬೇಡಿ ಅಂತ ನಾನೇನಿಲ್ಲಪ್ಪ, ಸಿಂಪಲ್ ಕ್ವಶನ್ಸೇ ಕೇಳೋದು, ಓಕೆನಾ?
ನೋಡ್ಕೊಳ್ಳಲ್ಲ, ಮಾಡೋ ಆ ಸ್ಕ್ರೀನ್ ತ್ರೀ ಸಿಕ್ಸ್ಟಿ ತಗೋ. ಓಕೆ, ನಂದು ಏನು ಸಿಂಪಲ್.
ನಾನು ಯಾವಾಗಲೂ ಸಲೂನ್ ಉಸಿರು ಬಿಡ್ತಾ ಇಲ್ಲ, ಇನ್ನ ಕ್ವಶನ್ ಸ್ಟಾರ್ಟ್ ಮಾಡ್ಲ.
ಏ ಸಲೂನ್ ಅನ್ಲ ಭಯ ಆಗೋಯ್ತು, ಏನಪ್ಪಾ ಇದು ಅಂತ. Okay done.
ಸಲೂನ್ಗೆ ಹೋಗ್ತಾ ಇರ್ತೀವಲ್ವಾ, ನಾನು ಸಲೂನ್ಗೆ ಹೋಗ್ತೀವಿ ಹೋಗ್ಬೇಕು ಇವತ್ತು ಹೋಗ್ಬೇಕು ಅಂತ ನಾನು ಡಿಸ್ಕಷನ್ ನಿನ್ ಜೊತೆ ಮಾಡ್ತಾ ಇರುವಾಗ ನಿಂಗೆ ಖುಷಿ ಆಗುತ್ತಾ, ಇರ್ಲಿ ಬಿಡು ಹೋಗ್ ಬರ್ಲಿ ಅಂತ ಅನ್ಸುತ್ತಾ?
ಹ್ಮ್ ಹ್ಮ್ ನನಗೆ ನನ್ನ ಹೆಂಡತಿ ಚೆನ್ನಾಗಿ ಕಾಣಿಸೋದೆ ಬೇಜಾರಾಗುತ್ತಾ?
ಹೋ ಅಂದ್ರೆ
ನನ್ನ ಹೆಂಡತಿ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅನಿಸುತ್ತೆ.
ಹ್ಮ್
ಸಲೂನಿಗೆ ಹೋದ್ರೆ ಖುಷಿನೇ ಆಗುತ್ತೆ, ಚೆನ್ನಾಗಿ ರೆಡಿ ಆಗ್ಬರ್ತಾಳೆ, ನನಗೆ ಖುಷಿ ಆಗುತ್ತೆ ಅವಾಗ. ನೋಡಿ, ಅದು ನಾನು ಹೇಳಲ್ಲ ನಿನ್ನ ಹತ್ರ.
ಹ್ಮ್ ಹ್ಮ್
ಸಲೂನಿಗೆ ಹೋಗ್ತಾ ಹೋಗಿ ಬಂದೆ ಆ ಅಂತೀನ ಅಷ್ಟೇ, ಏನು ಚೆನ್ನಾಗಿದೆ ಅಂತಲೂ ಹೇಳಲ್ಲ ನಾನು. ಯಾಕಂದರೆ ಅದು ನನಗೆ ಇಷ್ಟ ಆದರೆ ನಾನು ಹೇಳಲ್ಲ, ಅವಳು ಚೆನ್ನಾಗಿದೆ.
ಹ್ಮ್ ಹ್ಮ್
ಇಷ್ಟ ಇಲ್ಲ ಅಂದರೆ ಹೇಳ್ಬಿಡ್ತೀನಿ, ಏ ಚೆನ್ನಾಗಿಲ್ಲ ಚಿನ್ನ, ನಂಗೆ ಇಷ್ಟ ಆಗಿಲ್ಲ ಅಂತ.
ಹ್ಮ್
ಇಷ್ಟ ಆಗಿಲ್ಲ ಅಂದ್ರೆ ಯಾಕಂದರೆ ಸಲೂನಿಗೆ ಹೋದಾಗ ಚೆನ್ನಾಗಿ ಕಾಣಿಸ್ತಾಳೆ ನನ್ನ ಹೆಂಡ್ತಿ, ಅದೇ ಖರ್ಚು ಕಮ್ಮಿ ಮಾಡೋದು ಅಷ್ಟೇ.
ಹ್ಮ್ ಹ್ಮ್.
ಈಗ ನಾನೊಂಥರ ಲೈಟಾಗಿ ಇಂಟ್ರೋವರ್ಟ್ ನಾನು. ಓಕೆ, ನಾನು ಮಾತಾಡೋದು ನಿನಗೆ ಜಾಸ್ತಿ ಅನಿಸುತ್ತಾ ಇಲ್ಲ ಕ್ಯೂಟ್ ಕ್ಯೂಟಾಗಿ ಅನಿಸುತ್ತಾ?
ಕ್ಯೂಟ್ ಕ್ಯೂಟ್ ಅಂದರೆ ಯಾವ ಥರ ಗೊತ್ತಾ, ಅಷ್ಟೊಂದೇನು ಕ್ಯೂಟ್ ಅಂತ ಅಂತೀರಲ್ಲ, ಮಾತಾಡ್ತೀಯ ಜಾಸ್ತಿ.
ನೀನು ಜಾಸ್ತಿ
ತಲೆನೋವು ಬಂದೋಗ್ಬಿಡುತ್ತೆ ಒಂದೊಂದ್ಸತಿ. ಅಯ್ಯೋ ಅಪ್ಪಾ, ಕಾರಲ್ಲಿ ಹೋಗ್ಬೇಕಾರೆ ಮಾತಾಡ್ತಾನೆ ಮಾತಾಡ್ತಾನೆ ನಾನ್ ಸ್ಟಾಪ್ ಮಾತು ಆಡು ಕಿಚ್ಚು.
ಕಾರಲ್ಲಿ ಹೋಗ್ಬೇಕಾದ್ರೆ ಹಾಡು ಹೇಳ್ತೀನಿ, ಮಾತೆಲ್ಲ ಆಡ್ತೀನಿ. ನಾನು ಎಲ್ಲರ ಜೊತೆ ಮಾತಾಡೋದು, ನಿನ್ನ ಜೊತೆ ಅಷ್ಟೇ ಚಿನ್ನು. ಹ್ಮ್
ಸರಿ ಆಯ್ತು, ಬರೀ ಮಾತು.
ಅಷ್ಟೇನಾ? ಮಾತೇನು ನಿನ್ನ ಜೊತೆ ಆಡ್ತೀನಿ ಅಷ್ಟೇ, ಏನು ಊರವ್ರ ಹತ್ರ ಎಲ್ಲ ಮಾತಾಡ್ತೀನ?
ಯಾರು ಇಷ್ಟನೋ ಅವ್ರ ಜೊತೆ ಸ್ಟಿಕ್ ಆನ್ ಆಗ್ಬಿಟ್ರೆ ಅವ್ರ ಕತೆ ಮುಗೇ.
ಹ್ಮ್ ಏನಿಲ್ಲ.
ಆಮೇಲೆ ಬೇರೆಯವ್ರ ಜೊತೆ ಜಾಸ್ತಿ ಮಾತಾಡಲ್ಲ. ಯಾರು ತುಂಬ ಯಾರು ಇವ್ನು ಖುಷಿಗೆ ತುಂಬ ಇಷ್ಟ ಆಗ್ತಾರೋ ಅವರು ಮಾತ್ರ ಕತೆ ಮುಗೇ.
ಹ್ಮ್ ಕತೆ ಮುಗೀತಾ ಚೆನ್ನಾಗ?
Gone case, gone case, <laughs> gone case.
ಗಾನು Next ಆಯ್ತಾ? What next?
ನಾನು ಕೇಳ್ತೀನಿ ಇವಾಗ ನೆಕ್ಸ್ಟ್.
ನೋಡ್ಕೊಳ್ಳ.
ಬೇಡ, ನೆಕ್ಸ್ಟು
ಹ್ಞೂ
ನಿನಗೆ ನಾನು ನೋಡಿದ್ರೆ ತುಂಬ ನಿನಗೆ ನನ್ನಲ್ಲಿ ಯಾವ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗತ್ತೆ?
ನಿಮಗೆ ನನ್ನ ಹೆಂಡತಿ ಅಂದ್ರೆ ಇಷ್ಟ.
ಹ್ಮ್
ಕ್ಯಾರೆಕ್ಟರ್ ಅಂತ ಅಲ್ಲ,
ಹ್ಮ್
ಕರೆಕ್ಟಾಗಿ ಯಾವಾಗ ಯಾವಾಗ ಹೆಂಗೆ ಹೆಂಗೆ ಇರ್ಬೇಕು ಹಂಗೆ ಇರ್ತಾಳೆ. ಈಗ ಎಷ್ಟು ಬೇಕೋ ಅಷ್ಟು ಪ್ರೀತಿ ಮಾಡೇ ಮಾಡ್ತಾಳೆ. ನನಗೆ ಪ್ರೀತಿ ಅಂತೂ ಕಮ್ಮಿನೇ ಮಾಡಿಲ್ಲ.
ಹ್ಮ್
ಏನೋ ಒಂಥರ ತಾಯಿ ಪ್ರೀತಿ ನನ್ನ ಹೆಂಡ್ತಿಲಿ ಕಾಣ್ತಾ ಇದ್ದೀನಿ ಅಷ್ಟೆ. ಇದಕ್ಕಿಂತ ಇನ್ನೇನು ಬೇಕಪ್ಪ? ಏನು ಬೇಕು ಚಿನ್ನ? ಸಾಕಲ್ಲ.
ನಾನಂದ ಯಾ ಲಾಸ್ಟ್ ಕ್ವಶನ್ ಏನು ಕೇಳಿದೆ ಚಿನ್ನ? ನಾನು ಎಷ್ಟು ಮಾತಾಡ್ತೀನಿ, ಸಾರಿ, ಅದೇ ಬರು. ನನ್ನ ಕಂಡ್ರೆ ನಿನಗೆ ಎಷ್ಟಂದ್ರೆ ಎಷ್ಟು ಇಷ್ಟ ಹೇಳು, ಎಷ್ಟು ಇಷ್ಟ ನನ್ನ ಕಂಡ್ರೆ?
ಹ್ಮ್ ನಿನಗೆ ಎಕ್ಸ್ಪ್ರೆಷನ್ ಕೊಟ್ಟಿಲ್ಲ ಎಷ್ಟೊಂದು ಎಷ್ಟಂತ. ನಾನು ಅಷ್ಟೇ ಎಕ್ಸ್ಪ್ರೆಷನ್ ಕೊಡಲ್ಲ, ಅಷ್ಟು ಅಂತ ಕೊಡಲ್ಲ. ಇಷ್ಟ.
ಕರೆಕ್ಟಾಗಿ ಹೇಳು.
ನಂಗೆ ಕರೆಕ್ಟಾಗಿ ಹೇಳ್ತಿರೋದು ಇಷ್ಟು. ಅದಂಗೆ ಹಂಗೆ ಹಂಗೆ ಎಕ್ಸ್ಪ್ರೆಷನ್ ಕೊಡೋಕ್ಕಾಗತ್ತೆ?
ಹ್ಞೂ, ಗಂಡ ಅಂದ್ಮೇಲೆ ಕೊಡ್ಬೇಕು.
ನನಗೆ ಎಷ್ಟು ಇಷ್ಟ ಇಷ್ಟ ಅಷ್ಟೇ, ಇಷ್ಟ ಅಷ್ಟೆ. ನಾನು ಕೇಳ
ನೋಡ್ಕೊಂತೀನಿ.
ಹ್ಞೂ ಹ್ಞೂ ನಾನು ಕೇಳ ಅದೇನಕ್ಕೆ ಹಂಗೆ ಬಿಸಾಕ್ದೆ?
ಇಟ್ಟೆ ಚುರಿತಾ ಇತ್ತು ಇಲ್ಲಿ,
ಏನು ಏನಾಗ್ತಿತ್ತು?
ಚುರಿತಾ ಏನಂತಾರ, ಉರಿತಾ ಇತ್ತು.
ಅದೇ ಅಯ್ಯಪ್ಪ. ಸರಿ, ನಾನು ಕೇಳ. ಈಗ ನೀನು ನನಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀಯಾ?
ಫಸ್ಟ್ ಇಂಪಾರ್ಟೆನ್ಸ್
ಇವಾಗ ಸ್ವಲ್ಪ ಜೋರ ಮಾತಾಡಕ್ಕಾಗತ್ತಾ?
ನೀನು ಹೇಳ್ದಂಗೆ ಮಾಡ್ತಾ ಇರ್ತೀನಿ ಬಿಡು.
ಜೋರ ಮಾತಾಡಕ್ಕಾಗತ್ತಾ?
ನನಗೆ ಅಂದರೆ ಇಂಪಾರ್ಟೆನ್ಸ್ ಅಂದರೆ ನಾನು ಫಸ್ಟೆಲ್ಲ ಹೆವಿ ಫ್ರೆಂಡ್ಸು ಆಚೆ ತುಂಬ ಹೋಗ್ತಾ ಇದ್ದೆ.
ಹ್ಞೂ
ನಾನು ನೈಟ್ ಜಿಮ್ ಮುಗಿಸ್ಕೊಂಡು ಅಲ್ಲ ಆಚೆ ಹೋಗಿ ಅಲ್ಲಿಂದ ಮನೆಗೆ ಬರ್ತಿದ್ದಿದ್ದು ಹನ್ನೊಂದುವರೆ ಆ ಥರ ನಾನು ಹೊರಗೆ ಇರ್ತಿದ್ದೆ ಆಲ್ಮೋಸ್ಟ್. ನನ್ನ ನಾನು ಇದ್ದಿದ್ದ ಮನೇಲಿ ನಾನು ಇರ್ತಾನೆ ಇರಲಿಲ್ಲ. ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಹೋದ್ರೆ ಆಫೀಸಿಗೆ ಹೋಗಿ ಬಾ ಮತ್ತೆ ಆಚೆ ಹೋಗಿ ಮಾಡ್ತಿದ್ದೆ. ಇವಾಗ ಕರೆಕ್ಟ್ ಬೆಳಗ್ಗೆ ಎಂಟು ಕಾಲಿಗೆ ಮನೆ ಬಿಟ್ಟರೆ, ಪ್ರತಿ ಹೋದ್ಮೇಲೆ ನಾನು ಅರ್ಧ ಗಂಟೆ ಆದಮೇಲೆ ಮನೆ ಬಿಟ್ಟರೆ ಕರೆಕ್ಟ್ ಏಳು ಹತ್ತಕ್ಕೆ ಮನೇಲಿ ಇರ್ತೀನಿ.
ಕರೆಕ್ಟ್.
ಅವಳೇನು ಮಾಡ್ತಿರ್ತಾಳೆ ಫೋನ್ ಮಾಡ್ತೀನಿ, ಆಮೇಲೆ ನಂಗೆ ಗೊತ್ತಾಗ್ಬಿಡುತ್ತೆ ಅವಳು ಏನು ಮಾಡ್ತಿರ್ತಾಳೆ ಅನ್ನೋದು. ಕರೆಕ್ಟ್ ಏಳು ಹತ್ತಕ್ಕೆ ಮನೆಗೆ ಬರ್ತೀನಿ. ಅಷ್ಟು ಅಷ್ಟೇ ಅಷ್ಟು ಇಂಪಾರ್ಟೆನ್ಸ್ ಎಲ್ಲ ಬಿಟ್ಟಿದ್ದೀನಿ.
ಹ್ಞೂ
ಕರೆಕ್ಟಾಗಿ ಮನೆಗೆ ಬರ್ತೀನಿ ಅಂದರೆ ಗಂಡ ಮನೆಗೆ ಬರ್ತಾನೆ ಹೆಂಡ್ತಿಗೋಸ್ಕರ ಕರೆಕ್ಟ್ ಟೈಮಿಗೆ. ಪ್ರತಿ ಕೇಳ್ತಾಳೆ ಏಳು ಹನ್ನೊಂದಕ್ಕೆ ಬಂದರೆ ಒಂದು ನಿಮಿಷ ಲೇಟಾಗಿ ಬಂದಿದ್ಯಾ ಅಂತಾಳೆ. ಆ ಥರ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತೀನಿ. ಮನೆಗಂತೂ ಕರೆಕ್ಟಾಗಿ ಬರ್ತೀನಿ.
ಹ್ಞೂ ಇದು ನಿಜಾನೇ, ಇದು ನಿಜಾನೇ.
ಇದುವರೆಗೂ
ಅಂದ್ರೆ ಏನು ಅಂದರೆ ಯಾವಾಗ ಹೇಳ್ತಾ ನಿಜ ನಿಜಾನೇ. ಸೆವೆನ್ ಟೆನ್ ಥಿಂಕ್ ಸಾಧ್ಯ ನನಗೆ ನನಗೆ ಒಂದೊಂದ್ಸತಿ ಹಂಗೆ ಅನ್ಸುತ್ತೆ, ಟ್ರಾಫಿಕ್ ಇರಲ್ವಾ, ಸೆವೆನ್ ಟೆನ್ನಿಗೆ ಹೆಂಗ್ ಬರ್ತೀಯಾ ನನಗೆ ಡೌಟು.
ಅಲ್ಲಿ ಬರ್ತೀನಿ ಸ್ಪೀಡಾಗಿ.
ಸೆವೆನ್ ಟೆನ್ನಿಗೆ ಹೆಂಗ್ ಬರ್ತಾನೆ? ಅದು ಅಲ್ಲ, ಒಂದು ಚೂರು ಲೇಟ್ ಆಗಿರಲ್ಲ, ಬೇಗನೂ ಆಗಿರಲ್ಲ, ಲೇಟಾಗೂ ಬಂದಿರಲ್ಲ.
ಹ್ಞೂ
ಲೇಟಾಗಂತೂ ಯಾವತ್ತೂ ಬಂದಿಲ್ಲ. ಬಟ್ ಒಂದ್ಸತಿ ಬಂದಿದ್ದೆ ಲೇಟಾಗಿ, ಅವ್ನ ಫ್ರೆಂಡ್ ಜೊತೆ ಬಂದಾಗ.
ಹೇಳಿದ್ದೆ, ಆದ್ರೆ ಹೇಳಿದ್ದೆ ಒಂದ್ಸಲ ಅದು ಹೇಳಿದ್ದೆ, ಯಾಕಂದ್ರೆ ಅಲ್ಲಿ ಸಿಗ್ತಾನೆ ಹಾಫ್ ಆನ್ ಅವರ್ ಒಂದ್ ದಿವಸ.
ಹ್ಮ್ ಹ್ಮ್ ಅವಾಗ ನನಗೆ ಬೇಜಾರಾಗಿತ್ತು ಅವತ್ತು. ಅವತ್ತು ನನಗೆ ಬೇಜಾರಾಗಿತ್ತು ಸೀರಿಯಸ್ ಆಗಿ. ಒಂದ್ ದಿನ ಲೇಟಾಗಿ ಬಂದಿದ್ದು, ಒಂದು ದಿನ
ನೀನ್ ಇವಾಗ ಇಷ್ಟ ಇಲ್ಲ ಇಷ್ಟೇ ಇಷ್ಟ ಅಂದ್ರೆ ನಮಗೆ ಬೇಜಾರಾಗಲ್ಲ. ನಾನು ಒಂದು ಐದು ನಿಮಿಷ ಬರೋ ನಿನಗೆ
ಐದು ನಿಮಿಷ ಲೇಟಾಗಿ ಬಂದಿದ್ದೆ. ತಗದ್ ತಗದ್ ಹಂಗೆ ಆಗ್ತಾ ಇದೀಯ.
ತುರಿತಾ ಇದೆ ಅದು ಹೇಳು.
ಐದು ನಿಮಿಷ ಫ್ರೆಂಡಿಗೆ ಇದಕ್ಕೆ ಅಂತ ಫ್ರೆಂಡನ್ನ ಕರ್ಕೊಂಡು ಐದು ನಿಮಿಷ ಲೇಟಾಗಿ ಬಂದಿದ್ದು.
ಆಯ್ತು, ಮೂರು ನೆಕ್ಸ್ಟ್.
ಅದು ಇಂಪಾರ್ಟೆಂಟ್ ದಿನ, ಅದು ಪೂಜೆ ದಿನ. ಅವಾಗೆಲ್ಲ ಮನೆಗೆ ಬಂದಿದ್ರು ಪೂಜೆಗೆ ಅಂತ.
ಹಾ, ಅಂದ್ರೆ ನಾನ್ ಫ್ರೆಂಡ್ ಜೊತೆ ಹೋಗ್ ಬಂದಿಲ್ಲ, ಅವನು ಪಿಕ್ ಮಾಡ್ಕೊಂಡ್ ಬಂದಿದ್ ಮನೆಗೆ.
ಹಾ, ಪಿಕ್ ಮಾಡ್ಕೊಂಬಂದ.
ಹಾ, ಹಂಗ ಹೇಳು ಮತ್ತೆ.
ಅದಕ್ಕೆ ನಾನು ಏನ್ ಮಾಡಕ್ಕಾಗತ್ತೆ
ಹಾ, ಅವನು ಹಬ್ಬಕ್ಕೆ ಬರ್ತೀನಿ ಅಂತ ಕರ್ಕೊಂಡ್ ಬಂದೆ ಅಷ್ಟೇ. ಹ್ಞೂ, what next? ಈಗ ಯಾರ್ದು?
ನಿಮ್ದೆ.
ನಾನು ಕ್ವಶನ್ ಕೇಳ್ಬೇಕಾ ನಿನಗೆ?
ಹ್ಮ್
ಓಕೆ. ಹ್ಞೂ, ಈಗ
ಹ್ಮ್
ನಿಮಗೆ ಫ್ಯಾಮಿಲಿ ಅಂತ ಬಂದು
ಹ್ಮ್
ನಾಲ್ಕು ಜನ. ಓಕೆ,
ಹ್ಮ್ ಯಾರಪ್ಪ ನಾಲ್ಕು ಜನ?
ನಾನು, ಅಂಕಲ್ಲು, ಆಂಟಿ, ನೌಶಣ.
ಹ್ಮ್ ಹ್ಮ್
ಸೊ ಈ ನಾಲ್ಕು ನಂಬರಲ್ಲಿ ನನಗೆ ಎಷ್ಟನೇ ಪ್ಲೇಸ್ ಕೊಡ್ತೀರಾ?
ಯಾರ್ಯಾರು ಇರೋದು ಹೇಳು ನಮ್ಮ ಫ್ಯಾಮಿಲಿನಲ್ಲಿ?
ಓಕೆ, ನಾಲ್ಕು ಜನ. ನಾನು, ಅಂಕಲ್ಲು, ಆಂಟಿ, ನೌಶಣ.
ಹ್ಮ್ ನೀನು ಈ ಥರ ಕ್ವಶನ್ ಕೇಳಿದ್ರೆ ನಾನು ಆನ್ಸರ್ ಹೆಂಗ್ ಮಾಡೋದು?
ಅಯ್ಯೋ, ಹೇಳ್ಬೇಕು. ನಾನೇನು ಕೇಳಿದ್ದು? ಹಾಂ, ನನಗೆ ಎಷ್ಟನೇ ಪ್ಲೇಸ್ ಕೊಡ್ತೀಯ ನಾಲ್ಕು ಜನದಲ್ಲಿ? ನಾಲ್ಕು ನಂಬರಲ್ಲಿ ನನಗೆ ಎಷ್ಟನೇ ಪ್ಲೇಸ್ ಕೊಡ್ತೀಯ? And you have to explain this, ಏನಕ್ಕೆ ನಂಬರ್ ಕೊಡ್ತಿದ್ಯಾ ಅಂತ.
ಎಕ್ಸ್ಪ್ಲೈನ್ ಎಲ್ಲ ಮಾಡ್ಬೇಕಾ? ಏನು ಮಾಡೋಕ್ಕಾಗತ್ತೆ? ಆಬ್ವಿಯಸ್ಲಿ ಪಪ್ಪ ಮಮ್ಮಿ ನಾವು Usha first.
First first second third
First papa, second mummy, third obviously Nausha, fourth Khushi, fourth place.
fourth explain ಮಾಡು ಏನಕ್ಕೆ ಅಂತ ಮತ್ತೆ.
ಏನಕ್ಕೆ ಅಂದರೆ ಪಪ್ಪ ಮಮ್ಮಿ ಹುಟ್ಟಿದಾಗಿಂದ ಅವ್ರು ನನ್ನ ಜೊತೆಗಿದ್ದಾರಲ್ಲ, ಪಪ್ಪ ಮಮ್ಮಿ ನೌಷಾ, ಅದಕ್ಕೆ ಪಪ್ಪ ಮಮ್ಮಿ ನೌಷಾ.
ಹ್ಞೂ
ಆಮೇಲೆ ಬಂದಿರೋದು ನೀನಲ್ವಾ, ಅದಕ್ಕೆ ಫೋರ್ತ್ ಪ್ಲೇಸು. ನೀನು ಸ್ಟಾರ್ಟಿಂಗ್ ನಾನು ಹುಟ್ಟಿದಾಗಿಂದ ನೀನು ಬಂದಿದ್ರೆ ನಿನಗೆ ಫಸ್ಟ್ ಪ್ಲೇಸ್ ಕೊಡ್ತಿದ್ದೆ.
ಹ್ಞೂ
ಇವಾಗ ಪಪ್ಪ ತಾನೇ ಬಂದಿರೋದು, ಪಪ್ಪ ಮಮ್ಮಿ, ಆಮೇಲೆ ನೌಷಾ, ಆಮೇಲೆ ನೀನಲ್ವ ಬಂದಿರೋದು, ಅದಕ್ಕೆ ಹಿಂಗೆ ಫಸ್ಟ್ ಸೆಕೆಂಡ್ ಥರ್ಡ್, ನಿನಗೆ ಫೋರ್ತ್ ಪ್ಲೇಸ್
ಹ್ಞೂ
ಅಷ್ಟೇ.
ನೆಕ್ಸ್ಟು.
ನಾನು ಕೇಳ? ಹ್ಞೂ
ಹ್ಞೂ
ಹಾಂ, ನಾನು ಯಾವ ಒಂದು ಅಡುಗೆ ಮಾಡಿದ್ರೆ ನಿನಗೆ ತುಂಬ ಇಷ್ಟ?
ನನಗೆ ಪಲಾವ್ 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 ಅಷ್ಟೇ.
ಅದು ನೆನ್ಪು ಮಾಡ್ಕೊಬೇಕಾ? ಹ್ಞೂ
ಹ್ಞೂ ನೆಕ್ಸ್ಟು ನಂದ.
Thank you. ಚೆನ್ನಾಗಿ ಮಾಡ್ತೀನ ಪಲಾವ್ ನಾನು?
ಹ್ಞೂ, ಸಖತ್ತ ಮಾಡ್ತೀನಿ.
ಬಿಡಿ.
ಅದೇನೋ ನೆನ್ಪು ಮಾಡ್ಕೊಂಡೆ, ಮರ್ತೋಯ್ತು. ಯಾವುದದು ಮರ್ತೇ ಹೋಯ್ತು, ಏನೋ ಟೆನ್ಷನ್.
ಹ್ಮ್ ಇದು ನಿನ್ನ ಹುಟ್ದಾಗಿಂದ ಇಲ್ಲಿ ತನಕ best part of your life, best part of your life.
Best part ಅಂತ ಅಂದ್ರೆ ನಾನು ಆಕ್ಚುಲಿ ಇನ್ನೊಂದೇನ್ ಗೊತ್ತಾ, ನಾನು ಚಿಕ್ಕವಳಿದ್ದಾಗ ಒಂದ್ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿದ್ನಂತೆ. ಆ ಫೋಟೋ ನನಗೆ ಇನ್ನೂ ಇದೆ.
ಯಾವಳ ವಿಡಿಯೋ ಆಫ್ ಮಾಡಿ ಫಸ್ಟ್.
ಯಾಕೆ?
ಆಫ್ ಮಾಡೋಗ್ ವಿಡಿಯೋ.
ಏನಕ್ಕೆ?
ವಿಡಿಯೋ ಆಫ್ ಮಾಡೋಗು, ಆಫ್ ಮಾಡೋಗು, ಆಫ್ ಮಾಡೋಗ್ ಚಿನ್ನ ವಿಡಿಯೋ.
ಏನಕ್ಕೆ ಮಾಡ್ಸಿ? ಏನಕ್ಕೆ ಅಂತ ಹೇಳು, ರೀಸನ್ ಹೇಳು. ಮಾಡಾಯ್ತು
ಏನ್ ಅನ್ಕೊಂಡಿದ್ಯಾ ನೀನು?
ಸರಿ ಸರಿ, ಹಾ ಮಾಡಿದೆ.
ಆ ಆಫ್ ಮಾಡ್ದಾ?
ಏನಾಯ್ತು?
ಅಲ್ಲ, ಏನ್ ಅನ್ಕೊಂಡಿದ್ಯಾ ನೀನು? ಆ ವಿಡಿಯೋದಲ್ಲಿ ಕೂರ್ಸ್ಬಿಟ್ಟು ಆ ಮನೇಲಿ ಖುಷಿ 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 ಅಂತ ಓಡಾಡ್ತೀಯ.
ಹ್ಮ್ ಹ್ಮ್
ಆ ಕ್ಯೂ ಅಂಡ್ ಏನಕ್ಕೆ ಮಾಡ್ತಿದ್ಯಾ ನೀನು?
ಏನಾಯ್ತು? ನಾನು ಏನ್ ಹೇಳ್ದೆ ಇವಾಗ? ಏನ್ ಹೇಳ್ದೆ ನಾನು?
ಬಾರಿ ಸುಮ್ಮನೆ ನಾಟಕಕ್ಕಂಗ ಖುಷಿ ಖುಷಿ ಅನ್ನೋದು ನೀನು. ಯಾವ ಮಾಡ್ತಾಳು ಹೋಗಲಿ.
ಏ ಬಾಯ್ ಬಾಯ್ ಬಾಯ್, ಏ ಖುಷಿ ಬಾಯಲ್ಲಿ,
ನಾ ಬಾರಿ
ಏ ಬಾಯಲ್ಲಿ,
ಮಾಡಕ್ ಕೆಲ್ಸ ಇಲ್ಲ ಅನ್ಕೊಂಡಿದ್ಯಾ?
ಅಯ್ಯೋ ಶಿವನೇ, ಬಾಯಲ್ಲಿ ಬಾಯಲ್ಲಿ, prank prank prank, seriously prank. ಇಲ್ಲಿ ಕುತ್ಕೋ ಬಾಯಲ್ಲಿ,
ಏನ್ ಪ್ರ್ಯಾಂಕು?
ಸಿಟ್ ಸಿಟ್ ಸಿಟ್, ನೀನ್ ಕುತ್ಕೋ ಹೇಳ್ತೀನಿ. ಏನು ನಿನ್ ಮುಖ ಒಳ್ಳೆ ಹಳೆಣ್ಣೆ ಕುಡ್ದಂಗಿದೆ.
ಏನ್ ಪ್ರ್ಯಾಂಕ್ ಏನಿದೆ ಇದ್ರಲ್ಲಿ?
ಕುತ್ಕೋ ಇಲ್ಲಿ ಹೇಳ್ತೀನಿ, ಕುತ್ಕೋ.
ಆ ಪ್ರ್ಯಾಂಕ್ ಏನ್ ಬಂತು?
Why you are taking see full enjoy ಮಾಡ್ತಾ ಇದೀಯಾ ಅಥವಾ ನೀನು ಯಾವ ತರ?
ನಿನ್ ಫೋನಲ್ಲಿ ಇನ್ನೊಂದೆಲ್ ಫೋನ್ ತಗೊಂಡ್ ಗ್ಲಾಸ್ ತಗೊಂಡ್ ಹಾಕ್ಬಿಡೋಣ ಅನ್ಸ್ತಾ ಇದೆ ತಲೆಗೆ ಕುಕ್ಕೆ.
ಯಾಕೆ? ಹೋ ಆಯ್ತಾ, ಏನ್ ಗೊತ್ತಾ, ಇದು ನಾನು ಜಸ್ಟ್ ಪ್ರ್ಯಾಂಕ್ ಮಾಡಿದ್ದು.
ಏನು ಕ್ಯಾಮ್ರಾ ಎಲ್ಲ ಇದೆ,
ಈ ಪ್ರ್ಯಾಂಕ್ ಅಲ್ಲಿ ನಾನೇ ವಿನ್ ಆಗಿದ್ದು.
ಅದು ಆಫ್ ಮಾಡಿ.
ಆಫ್ ಮಾಡಿಲ್ಲ,
ಆ
ಆಫ್ ಮಾಡಿಲ್ಲ ಇದನ್ನ. ನಾನು ಹಂಗೆ ಸುಮ್ನೆ ಹಂಗಂದೆ.
ಬೈದಿದ್ದು ಬ
ಏನ್ ಬೈದೆ? ಬೈದಲ್ಲ, ಇರ್ಲಿ ಇರ್ಲಿ ಇರ್ಲಿ, ಬಾ ಬಾ, ಏನಾಗಲ್ಲ. ಏನ್ ಆಫ್, ಸೀರಿಯಸ್ ಆಗಿ ಆಫ್ ಮಾಡಿಲ್ಲ ನಾನು.
ಏನಕ್ಕೆ ಮಾಡ್ದೆ ಹಿಂಗೆ?
ಸುಮ್ಮನೆ ಸುಮ್ಮನೆ. ನೀನು ಎಲ್ಲರಿಗೂ ನೀನ್ ಪ್ರ್ಯಾಂಕ್ ಮಾಡ್ದೆ, ನನಗ್ ಮೀಟ್ರೆ ಇರ್ಲಿಲ್ಲ ನನಗೆ ಪ್ರ್ಯಾಂಕ್ ಮಾಡಕ್ಕೆ. ಆಗಿದ್ದಾಗ್ಲಿ ಅಂತ ಪ್ರ್ಯಾಂಕ್ ಬಾಸ್ಗೆ
ನಾನ್ ಟೆನ್ಷನ್ ಉಂಗ್ರ ಎಲ್ಲ ಬಿಸ.
ನನ್ಗೆ ಅದಕ್ಕೆ ನನಗೆ ಗೊತ್ತಿತ್ತು ಇದು ಕರೆಕ್ಟ್ ಆಗಿದೆ.
ಏನ್ ಪ್ರ್ಯಾಂಕ್ ಇದೇನ್ ಪ್ರ್ಯಾಂಕ್?
ಏನ್ ಪ್ರ್ಯಾಂಕು ಅಂದ್ರೆ, ಇವಾಗ ನಾನು ನಿನಗೆ ಕ್ವಶನ್ಸ್ ಕೇಳಿದ್ನಲ್ಲ, ನಿಂಗೆ ಇರಿಟೇಟ್ ಆಯ್ತಾ ಹ್ಯಾಪಿ ಆಯ್ತಾ?
ಇದ್ರಲ್ಲಿ ಏನಿದೆ ಪ್ರ್ಯಾಂಕ್? ಇರಿಟೇಟ್ ಅಲ್ಲ,
ಹ್ಮ್
ಹೇಳಿಲ್ವಾ ಗ್ಲಾಸ್ ತಗೊಂಡು ಹಾಕ್ಬಿಡೋಣ ಅನ್ಸಿತ್ತು.
ಅದೇ ಪ್ರ್ಯಾಂಕ್ ಅಂದ್ರೆ ನಿನಗೆ ನಾನು ತುಂಬಾ ಇರಿಟೇಟ್ ಮಾಡಿ ಕೋಪ ಬರ್ಸ್ಬೇಕಾಗಿತ್ತು. ನಾನು ಇಷ್ಟ ತನಕ ಹೇಳಿದ್ದೆಲ್ಲ ಸುಳ್ಳು.
ಇದನ್ನ ಯಾರು ಹೇಳಿದ್ ನನಗೆ? ಯಾವ್ದು?
ಹೌದು ತಾನೆ?
ಹ್ಞೂ, ಅದನ್ನೇ ಹೇಳ್ತಾ ಇದ್ದೀನಿ ನಾನು, ಎಕ್ಸಾಜುರೇಟ್ ಮಾಡ್ತಾ ಇದ್ದೀನಿ ಅಷ್ಟು ಹೇಳ್ತೀನಿ.
ಹ್ಮ್.
ಯಾ ಸುಮ್ ಕಾರಲ್ಲಿ ಕುಂದಾಗ ಇವಳು ತಲೆ ತಿನ್ನೋದು, ಚಿನ್ನು ಬಂಗಾರಿ ಬಂಗಾರಿ ಖುಷಿ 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 ಅಂತ. ನನಗೆ ಉಲ್ಟಾ ಹೊಡ್ತು, ಏನ್ ಮಾಡ್ತಾಳ ನೋಡು.
ಹೆಂಗಿದೆ ನಮ್ಮ ಪ್ರಾಂಕ್ ಪ್ರಾಂಕ್ ವಿಡಿಯೋ?
ಸೀರಿಯಸ್ ಅಂತ ಗೊತ್ತಿದೆ.
ನನಗೊಂದು ನನಗೆ ಏನ್ ಗೊತ್ತಾ, ನೀನ್ ಹೇಳ್ತಿದ್ದಿಲ್ಲ, ನನಗೆ ಹೇಳಕ್ಕೆ ಮನ್ಸ್ ಬರ್ತಾ ಇರ್ಲಿಲ್ಲ. ಏನ್ ಮಾಡೋದು, ಹೇಳ್ದೆ ಅತ್ಲಾಗ ಹೋಗ್ಲಿ ಅಂತ.
ತಲೆ ಯಾ ಫಾಸ್ಟ್ಗೆ ಏರಿತ್ತು. ವಿಡಿಯೋ ಅದಕ್ಕೆ ವಿಡಿಯೋ ಆಫ್ ಮಾಡ್ಸಿದ್ದು, ಅದಕ್ಕೆ ವಿಡಿಯೋ ಆಫ್ ಮಾಡ್ಸಿದ್ದು.
ಹಂಗೆಲ್ಲ ಫೈನಲಿ ಖುಷಿನ ಪ್ರ್ಯಾಂಕ್ ಮಾಡ್ದಾಯ್ತು.
ಮುಗೀತಾ? ಅದ್ ನೀನ್ ಆಫ್ ಮಾಡ್ಲಿಲ್ವಾ?
ಈಗ್ಲೂ ಅದು ಆನಲ್ಲೇ ಇದೆ. ಎಲ್ಲ ಎಲ್ಲದೂ ಅಲ್ಲಿ ರೆಕಾರ್ಡ್ ಆಗ್ತಾ ಇದೆ.
ಇರ್ಬೋದು ಅನ್ಕೊಂಡೆ. ಆಮೇಲೆ ಲಾಸ್ಟಲ್ಲಿ ಫೋರ್ತ್ ಪ್ಲೇಸ್ ಕೊಡ್ತಿದ್ಯಾ ನನಗೆ.
ಹ್ಮ್
ಹಂಗೆ ನೆತ್ತಿಗೆ ಏರ್ಬಿಡುತ್ತೆ, ಸರಿಯಾಗಿ ಏರ್ತು. ಫೋರ್ತಾ?
ಹ್ಮ್
I mean fourth okay, uncle first ಇರ್ಲಿ, ನಾನ್ ಸೆಕೆಂಡ್ ಆರು ಬೇಡವಾ?
ಎಲ್ಲ ಈಕ್ವಲ್, ಫಸ್ಟ್ ಸೆಕೆಂಡ್ ಫೋರ್ತ್ ಯಾವುದು ಇಲ್ಲ. ಈ ಒಂದು ಇದ್ರಲ್ಲಿ ಎರಡ್ ಕಣ್ಣು ನಿನಗೆ ಒಂದ್ ಕಣ್ ಮಾತ್ರ ಹಿಡ್ಕೊ, ಇನ್ನೊಂದ್ ಕಣ್ ಮಾತ್ರ ಕೊಡಲ್ಲ ಅಂತ ಅಂದ್ರೆ ನೀವು ಕೊಡಕ್ಕಾಗುತ್ತಾ?
ನಾನ್ ಕಿವಿ ಕಟ್ ಮಾಡ್ಕೊಂತೀನಿ. ಈ ಮಾತು ಕೇಳ, ಕಿವಿ ಕಟ್ ಮಾಡ್ಕೊಂತೀನಿ.
ಈಗ ಸಿ ಈಗ ಹೇಳ್ತಿರೋದು ಆಯ್ತಾಯ್ತು. ಈಗ ಯಾವ್ದೋ ನಿಂಗೆ ತುಂಬಾ ದೊಡ್ಡ ಒಂದ್ ಒಳ್ಳೆ ಮೆಮೊರಿ ಅಂತೇನೋ ಏನೋ ಕೇಳಿ.
ಮೆಮೊರಿ ಅಲ್ಲ, ನಾನೇನೋ ಬಿಡು, ಪಾ best part of my life ಅಂದ್ರೆ ನನ್ನ ಮ್ಯಾರೇಜು ಅಂತಾಳೆ, ನನ್ ಕಟ್ಕೊಂಡಿರೋದು ಅಂತ, ನನ್ನನ್ ಕಟ್ಕೊಂಡಿರೋದು ನಾನು.
ಹ್ಮ್ ಅಷ್ಟ್ ಅಷ್ಟ್ ಥಿಂಕ್ ಮಾಡಿದ್ಯಾ ನೀನು?
ಹ್ಞೂ, ಅದಕ್ಕೆ ಹೋಗ್ಲಿ ಇದೆ ಬಂದೇ ಬರುತ್ತೆ ಮ್ಯಾರೇಜು ಅಂತ ಅನ್ಕೊಂಡ್ರೆ ಅಕ್ಕ ಯಾವ್ದೋ ಹತ್ ಏನೋ ಹೇಳಿದ್ ನೀನು,
ನನ್ ಚೈಲ್ಡ್ಹುಡ್ ಅಲ್ಲಿ
ಚೈಲ್ಡ್ಹುಡ್ ಅಲ್ಲಿ ಯಾವ್ದೋ ಡ್ಯಾನ್ಸ್ ಮಾಡೋದ್ಲಂತ, ಡ್ಯಾನ್ಸ್. ಅಯ್ಯಪ್ಪ, ಅವಾಗ್ಲೇ ಏರಿದ್ ನನಗೆ. ಆ ಫೋರ್ತ್ ಪ್ಲೇಸ್ ಅಂದಾಗೂ ಏರ್ಲಿಲ್ಲ.
ನೆಕ್ಸ್ಟ್ ವ್ಲಾಗ್ ನಲ್ಲಿ ಈ ಪ್ರ್ಯಾಂಕ್ ಬಿಟ್ಬಿಟ್ಟು ಪ್ಯೂರ್ಲಿ Q and A, ನಮ್ಮ ಪರ್ಸನಲ್ ಕ್ವಶನ್ನ ನಿಮಗೆ ಏನಾದರೂ ಕೇಳಬೇಕು, ಮೀನ್ಸ್ ಮಾಡಬೇಕು ನಾವು ಅಂತ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಪ್ಯೂರ್ ನಾವಿಬ್ರು ನಮಗೆ ಗೊತ್ತಿಲ್ಲದೆ ಮೀನ್ಸ್ ಇವ್ರಿಗೆ ಕ್ವಶನ್ಸ್ ನಾನು ಕೇಳ್ಬೋದು, ಇವರಿಗೆ ಏನು ಕೇಳಬೇಕು ಅನ್ಸುತ್ತೆ ಅದನ್ನ ನನಗೆ ಕೇಳ್ಬೋದು. ಆ ಥರ ಕ್ವಶನ್ಸ್ನ ನಾವು ಕೇಳ್ತೀವಿ, ಓಕೆನಾ? ಅದು ಪ್ಯೂರ್ಲಿ ಪ್ರ್ಯಾಂಕ್ ಅಲ್ಲ ಅದು, ಓಕೆನಾ? ಹಂಗೇನಾರು ಅನ್ಸಿದ್ರೆ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮ್ಮ ನೆಕ್ಸ್ಟ್ ವ್ಲಾಗ್ ಅದನ್ನ ನೀವು ಮಾಡಿ ಅಂತಂದ್ರೆ ಮಾಡ್ತೀವಿ. ಈಗ ಖುಷಿ ಕೇಳೋಣ, ಈ ಒಂದು ವ್ಲಾಗ್ ನಲ್ಲಿ ನಿಮ್ಗೆ ಏನ್ ಅನ್ನಿಸ್ತು ಅಂತ ನಾನು ಕೇಳ್ಬೋದಾ?
ಏನು ಅನ್ಸುತ್ತೆ ಅದೇ ಏ
ಜೋರಾಗಿ ಹೇಳ್ಬೇಕು, ನಿಮ್ಗೆ ಏನ್ ಅನ್ಸುತ್ತೆ ಸ್ವಲ್ಪ ಜೋರಾಗಿ ಹೇಳ್ಬೇಕು.
ಏನು ಅನ್ಸುತ್ತೆ, ಹೆಂಡ್ತಿ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ಅಂದರೆ ಗಂಡಂತಲೇ ಗಾನು.
ಹ್ಮ್ ಹ್ಮ್
ಸೀರಿಯಸ್ ಆಗಿ ಹೆಂಡ್ತಿ ಇಂಪಾರ್ಟೆನ್ಸ್ ಕೊಡಲೇಬೇಕು, ಅವಳೇ ಎಲ್ಲ ಅನ್ಕೊಂಡಿರ್ತೀವಿ.
ಹಾ ಹ್ಮ್ ಅಲ್ಲ, ಅಷ್ಟು ಸಣ್ಣ ವಿಚಾರಕ್ಕೆ ಸಿಟ್ ಮಾಡ್ಕೊಳ್ಳೋದು ಕರೆಕ್ಟಾ?
ಆ ಸಣ್ಣ ವಿಚಾರ ಅಲ್ಲ ಚಿನ್ನ, ಸ್ಮಾಲ್ ವಿಚಾರನೇ ಅಲ್ಲ ಅದು, ಅದೆಲ್ಲ ದೊಡ್ಡದೇ, ನಿನಗೆ ಗೊತ್ತಾಗಲ್ಲ ಅಷ್ಟೆ.
ಹ್ಮ್ ಹ್ಮ್
ಅಷ್ಟೇ, ಹೆಂಡ್ತಿ ಗಂಡಂಗೆ ಇಂಪಾರ್ಟೆನ್ಸ್ ಎಷ್ಟು ಕೊಡ್ತಾಳೋ ಗಂಡ ಅದ್ರ ನೂರಷ್ಟು ಕೊಡ್ತಾನೆ ಅಷ್ಟೇ. ಹೆಂಡ್ತಿಯಿಂದ ಎಷ್ಟು ಎಫರ್ಟ್ ಇರುತ್ತೋ ಗಂಡನಿಂದ ನೂರು ಎಫರ್ಟ್ ಇರುತ್ತೆ.
ಹ್ಮ್
ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.
ನನಗೆ ಅನ್ಸಿದೇನು ಅಂತ ಅಂದ್ರೆ, ಮನೆಯಲ್ಲಿ ಹೆಂಡತಿ ಆದವರು ಕೂಡ ಗಂಡನ್ನ ತುಂಬಾ ಪ್ರೀತಿಯಿಂದ ಆ ನೋಡ್ಕೊಂಡ್ರೆ ಎಷ್ಟೊಂದು ಹೊರಗಡೆಯಿಂದ ಸ್ಟ್ರೆಸ್ಸಿಂದೆಲ್ಲ ಬಂದಿರ್ತಾರಲ್ವ, ಅದನ್ನ ರಿಲ್ಯಾಕ್ಸ್ ಆಗಿ ನಾವೇ ಮಾಡಿಸ್ಬೇಕು. ಯಾಕೆ ಅಂದ್ರೆ ಒಂದು ಇರೋ ಇರ್ತಾರೆ, ಒಂದ್ ಮೈಂಡ್ ಸೆಟ್ಟಲ್ಲಿ ಇರ್ತಾರೆ. ಈಗ ನಾವು ಮನೇಲಿ ಈಗ ಸುಮ್ಮನೆ ಗಲಾಟೆ ಅದು ಇದೆಲ್ಲ ಮಾಡ್ಕೊಂಡ್ರೆ ಮೈಂಡ್ ಡೈವರ್ಟ್ ಆಗುತ್ತೆ, ಅದು ಬೇರೆ ಸೈಡು. ಸೊ ಹಂಗಾಗಿ ನಾವೇ ಅವ್ರನ್ನ ಒಂದು ಬೇರೆ ಕಡೆ ಕಳಿಸ್ದಂಗೆ ಆಗುತ್ತೆ. So that is wrong.
Treat your husband as a king, then you will be queen. First ಗಂಡನ್ನ ರಾಜ ಅಂದ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಹೆಂಡತಿ ರಾಣಿ ಆಗ್ತಾಳೆ.
Yes, ಗಂಡನ್ನ ರಾಜ ಅಂತ ನಾನು ಯಾವಾಗ್ಲೂ ಅನ್ಕೊಂಡಾಯ್ತು. ಅದಕ್ಕೆ ನಾನು ರಾಜನೇ ಮದ್ವೆ ಆಗ್ಬಿಟ್ಟಿದೀನಿ ಗಾಯ್ಸ್.
ಶಿವರಾಜನ್ ಮದುವೆ ಆಗೋಳೆ.
ರಾಜನೇ ಮದ್ವೆ ಆಗ್ಬಿಟ್ಟಿದೀನಿ ನಾನ್. ರಾಣಿನ?
ಆಲ್ವೇಸ್. ಅಯ್ಯೋ ಮಹಾರಾಣಿ, ಕಿರೀಟ ಒಂದು ಕಮ್ಮಿ. ಓಕೆ, ನಾನೇನು ಮಾಡ್ಲಾ?
ಹ್ಮ್ ಎಂಡ್ ಹೆಂಗ್ ಮಾಡ್ಬೇಕು ಅಂತಂದ್ರೆ, ಇವಾಗ ನನಗೆ ಒಂದ್ಸರಿ ಪ್ರಪೋಸ್ ಮಾಡ್ಬಿಟ್ಟು ಎಂಡ್ ಮಾಡ್ಬೇಕು. ಅಲ್ಲಿ ಬೊಕ್ಕೆ ಇದೆ ನೋಡಿ, ಅದನ್ನ ತಗೊಂಬಂದು ನನಗೆ ಪ್ರಪೋಸ್ ಮಾಡಿ. ಹ್ಮ್
ಈ ಜೀವನ ನಂದು, ಬಟ್ ಈ ಜೀವ ನಿಂದು.
ಹ್ಮ್
ಈ ಜೀವ ನಿನ್ನ ಹತ್ರ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಸೇಫ್ ಆಗಿರುತ್ತೆ. I love you.
ಇದೇ. Thank you. Okay. <laughs> If you like my video,
Please share, like, subscribe to our YouTube channel Prathis Vlog.
Prathis vlog.
Thank you for watching.
See you on the next vlog. Bye bye.
Bye bye.